ಸ್ನೇಹಿತರೆ, ಬದುಕಿನ ದಾರಿ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ನಂತರ ಪಾಕಿಸ್ತಾನದ ಮೇಲೆ ಆತಂಕದ ಒಂದು ಕಪ್ಪು ಮೋಡವು ಮರೆಯಾಗಿದೆ. ಸದ್ಯಕ್ಕೆ ಭಾರತ ಪಾಕಿಸ್ತಾನದ ಮೇಲೆ ರಾಜತಾಂತ್ರಿಕ ದಾಳಿಯೊಂದನ್ನು ಮಾಡಿದೆ. ನೀರಿನ ಒಪ್ಪಂದವನ್ನು ಅಮಾನತಿನ ಮೇಲೆ ಇಡಲು ಹೇಳಿದೆ. ರಾಜತಾಂತ್ರಿಕತೆಯನ್ನು ವಾಪಸ್ಸು ಕಳುಹಿಸಲು ಅಟಾರಿ ಗಡಿಯನ್ನು ಮುಚ್ಚಲಾಗಿದೆ. ಪಾಕಿಸ್ತಾನ ಅಲ್ಲಿರುವ ಸೇನಾ ನಿರೀಕ್ಷೆ ಮಾಡ್ತಾ ಇದ್ದದ್ದು ಇದನ್ನಲ್ಲ. ಭಾರತ ಸೇನೆ ಕಾರ್ಯಾಚರಣೆಗೆ ಮುಂದಾಗುತ್ತೆ, ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ ಅಂತ ಅವರ ನಿರೀಕ್ಷೆ ಮಾಡಿದ್ದರು. ಇದಕ್ಕೆ ಕಾರಣ ಪಾಕಿಸ್ತಾನ ತನ್ನ ಗಡಿಯ ಉದ್ದಕ್ಕೂ ತನ್ನ ಸೇನೆಯನ್ನ ನಿಲ್ಲಿಸಿತು. ಭಾರತ ಪಾಕಿಸ್ತಾನದ ಗಡಿಯ ಉದ್ದಕ್ಕೂ ತೀವ್ರ ಎಚ್ಚರಿಕೆಯನ್ನು ತೆಗೆದುಕೊಳ್ತಾ ಹೋಯಿತು. ವಾಯು ಪಡೆಗೆ ಸಿದ್ಧವಾಗಿರಲು ಸೂಚನೆಯನ್ನ ನೀಡಿತು. ಅರಬ್ಬಿ ಸಮುದ್ರದಲ್ಲಿ ನೋಟಮ್ ಅಂದ್ರೆ ನೋಟಿಸ್ ಏರುವ ಅನ್ನೋ ಇಶ್ಯೂ ಮಾಡ್ತು. ಭಾರತ ಇಲ್ಲಿ ಒಂದು ದಾಳಿ ಮಾಡಲಿ ಅನ್ನೋ ಭಯಕ್ಕೆ ಪಾಕಿಸ್ತಾನದ್ದು, ಅದರಲ್ಲಿ ಅಲ್ಲಿನ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ಗೆ ಇದ್ದಂತಿತ್ತು. ಆದರೆ ತಕ್ಷಣಕ್ಕೆ ದಾಳಿ ಮಾಡದೆ ಭಾರತ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನ ಆಸೆಯ ಮೇಲೆ ತಣ್ಣೀರು ಚೆಲ್ತಾ ಹೋಯಿತು. ಸದ್ಯದಲ್ಲಿ ಭಾರತದ ಒಂದೇ ಒಂದು ದಾಳಿಯನ್ನ ತಡೆಯದೆ ಸ್ಥಿತಿಯಲ್ಲಿದ್ದ ಪಾಕಿಸ್ತಾನ ಭಾರತ ದಾಳಿ ಮಾಡಲಿ ಎಂದು ಯಾಕೆ ಬಯಸುತ್ತೆ? ಅಲ್ಲಿನ ಮುಲ್ಲಾ ಜನರಲ್ ಆಗಬೇಕಾಗಿರುವುದೇನು? ಅಲ್ಲಿನ ಸದ್ಯದ ಪರಿಸ್ಥಿತಿ ಏನು? ಅಲ್ಲಿನ ದಾಳಿಯ ಹಿನ್ನೆಲೆ ಏನು? ಬನ್ನಿ ನೋಡೋಣ. ಗೆಳೆಯರೇ, ಪೆಹಲ್ಗಾಮ್ ದಾಳಿಯ ಹಿಂದೆ ಪಾಕಿಸ್ತಾನ ಇದೆ ಎಂದು ಬೇಹುಗಾರಿಕೆಯು ಮಾಹಿತಿಯನ್ನು ನೀಡುತ್ತಿದೆ ಮತ್ತು ಈ ದಾಳಿಯ ಫುಟ್ ಪ್ರಿಂಟ್ ಅನ್ನು ಪಾಕಿಸ್ತಾನದ ಕರಾಚಿ ಹಾಗೂ ರಾಹುಲ್ ಪಿಂಡಿಗಳ ಮುತ್ತ ಮುಖ ಮಾಡುತ್ತಿದೆ. ಈ ದಾಳಿಯ ಮಾಸ್ಟರ್ ಮೈಂಡ್ ಸೈಫರ್ ಖಾಲುದಾ ಎನ್ನುವುದು ಗೊತ್ತಾಗಿದೆ. ಅವನು ಪದೇ ಪದೇ ಸೇನಾಧಿಕಾರಿಯನ್ನ ಭೇಟಿ ಮಾಡಿ ಈ ಪ್ಲ್ಯಾನನ್ನು ರೂಪ್ ನಿರ್ಮಿಸಿದ್ದಾನೆ ಅನ್ನೋದು ಬೇಹುಗಾರಿಕೆ ಅಧಿಕಾರಿಗಳಿಂದ ನಮಗೆ ಸಿಕ್ಕಿದೆ. ಹೀಗಾಗಿ ಭಾರತ ಪಾಕಿಸ್ತಾನದ ವಿರುದ್ಧ ಗರಂ ಆಗಿದೆ. ಪಾಕ್ನಲ್ಲಿ ಹರಿಯುವ ಸಿಂಧೂ ನದಿಯ ನೀರಿನ ಒಪ್ಪಂದವನ್ನು ಭಾರತ ಅಮಾನತಿನಲ್ಲಿ ಇಡುತ್ತಿದೆ. ಇನ್ನು ಮುಂದೆ ಎರಡು ದೇಶಗಳ ನಡುವೆ ಯಾವುದೇ ಮಾತುಕತೆ ಇಲ್ಲದ ರೀತಿಯಲ್ಲಿ ಪಾಕಿಸ್ತಾನದಲ್ಲಿರುವ ರಾಯಭಾರಿಯ ಕಚೇರಿಯಲ್ಲಿರುವ ಭಾರತದ ಸೇನಾ, ವಾಯುಪಡೆ ಹಾಗೂ ನೌಕಾದಳದ ಪ್ರತಿನಿಧಿಗಳನ್ನು ವಾಪಸ್ಸು ಕರೆಸಿಕೊಂಡಿದೆ. ಅಲ್ಲಿನ ಪಾಕ್ ರಾಯಭಾರಿ ಕಚೇರಿಯಲ್ಲಿನ ಪಾಕಿಸ್ತಾನದ ಸೇನಾ ಪ್ರತಿನಿಧಿಗಳಿಗೆ ದೇಶ ಬಿಟ್ಟು ಹೊರಡಿ ಎಂದು ಹೇಳಿದೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ರಾಯಭಾರಿ ಕಚೇರಿಗಳಲ್ಲಿ ಸೇನೆಗೆ ಸಂಬಂಧಿಸಿದ ಅಧಿಕಾರಿಗಳೇ ಇರದ ಹಾಗೆ ಆ ಹುದ್ದೆಗಳನ್ನು ಭಾರತ ರದ್ದು ಮಾಡಿದೆ.
ಇನ್ನು ಮೇಲೆ ಪಾಕಿಸ್ತಾನದ ಯಾವುದೇ ಮಾತುಕತೆಗೆ ಸಿದ್ಧವಿಲ್ಲ ಎಂಬ ಸಂದೇಶವನ್ನು ಭಾರತ ರವಾನೆ ಮಾಡಿದೆ. ಭಾರತದ ರಾಯಭಾರಿ ಸಿಬ್ಬಂದಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಿದೆ, ವೀಸಾವನ್ನು ರದ್ದು ಮಾಡಿದೆ. ಇಲ್ಲಿ ಬಹು ಮುಖ್ಯವಾಗಿ ಸಿಂಧೂ ನದಿಯ ನೀರನ್ನು ಅಮಾನತುಗೊಳಿಸುವುದು ತಕ್ಷಣವೇ ಪಾಕಿಸ್ತಾನದ ಮೇಲೆ ದೊಡ್ಡ ಪರಿಣಾಮವೇನೂ ಬೀರುವುದಿಲ್ಲ. ಯಾಕೆಂದರೆ ಹರಿಯುವ ನೀರನ್ನು ಸದ್ಯಕ್ಕೆ ನಿಲ್ಲಿಸುವುದಕ್ಕೆ ಆಗುವುದಿಲ್ಲ. ಸಿಂಧೂ ನದಿಯ ನೀರನ್ನು ನಳಿ ನಳ್ಳಿನಲ್ಲಿ ಬರೋ ನೀರಲ್ಲ, ಅದನ್ನು ತಕ್ಷಣಕ್ಕೆ ನಿಲ್ಲಿಸುವುದಕ್ಕೆ ಆಗುವುದಿಲ್ಲ. ಹಾಗೆಯೇ ನೀರು ನಿಲ್ಲಿಸುವುದಕ್ಕೆ ಭಾರತದ ಬಳಿ ವ್ಯವಸ್ಥೆಗಳಿಲ್ಲ, ಶೇಖರಣೆಗೆ ಡ್ಯಾಮ್ಗಳಿಲ್ಲ. ಹಾಗಾಗಿ ಈ ಒಪ್ಪಂದವೇನು ಇಲ್ಲ ಅಂದರೆ ಮುಂದೆ ಭಾರತ ಯಾವ ಅಪ್ಪಣೆ ಆದೇಶಗಳಿಗೆ ಕಾಯುವ ತಕರಾರುಗಳೇ ಇರುವುದಿಲ್ಲ, ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ತನಗೆ ಬೇಕಾದ ಹಾಗೆ ಸಿಂಧೂ ನದಿಯ ನೀರನ್ನು ಬಳಸಿಕೊಳ್ಳುವುದಕ್ಕೆ ಡ್ಯಾಮ್ಗಳ ನಿರ್ಮಾಣ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತದೆ. ಅಲ್ಲಿ ಒಪ್ಪಂದ ಅಸ್ತಿತ್ವದಲ್ಲಿಲ್ಲ, ಇರುವುದಿಲ್ಲ. ಹಾಗಾಗಿ ಯಾರೂ ಪ್ರಶ್ನೆ ಮಾಡುವುದಕ್ಕೆ ಬರುವುದಿಲ್ಲ, ಒಪ್ಪಂದನೇ ಇರುವುದಿಲ್ಲ. ಹೀಗಾಗಿ ಭಾರತದ ಡ್ಯಾಮ್ಗಳಲ್ಲಿ ಎಷ್ಟು ನೀರಿದೆ ಅನ್ನುವುದನ್ನು ನಾವು ಪಾಕಿಸ್ತಾನಕ್ಕೆ ತಿಳಿಸುವ ಅಗತ್ಯವೇನೂ ಇರುವುದಿಲ್ಲ. ಮುಂದೆ ಪಾಕಿಸ್ತಾನದ ಕೃಷಿ ಭೂಮಿಯನ್ನು ಒಣಗಿಸುವ ಹಾಗೆ ಮಾಡುತ್ತೆ. ಪಾಕಿಸ್ತಾನದ ಗೋಧಿಯ ಬೆಳೆ ಮೇಲೆ ಇರುವ ಸರ್ಕಾರದ ಇಪ್ಪತ್ತು ಪರ್ಸೆಂಟ್ ಆದಾಯವನ್ನು ಕಡಿಮೆಯಾಗುತ್ತದೆ. ಇದರ ಬಹುತೇಕ ಸಮಸ್ಯೆ ಆಗುವುದು ಪಾಕಿಸ್ತಾನದ ಕ್ರಿಮಿನಲ್, ಅಂದರೆ ಅಲ್ಲಿನ ರಾಜಕಾರಣಿಗಳಿಗೆ, ಅಲ್ಲಿನ ಸೇನಾಧಿಕಾರಿಗಳಿಗೆ, ಎಲ್ಲರೂ ಹೆಚ್ಚಾಗಿರುವ ಪಾಕಿಸ್ತಾನದ ಅನ್ನದ ಬಟ್ಟಲಾಗಿರುವ ಈ ಪಂಜಾಬಿನ ಮೇಲೆ. ಇಷ್ಟೆಲ್ಲ ಆಗಬೇಕಾ ಅಂದರೂ ಕೂಡ ಭಾರತ ಸಿಂಧೂ ನದಿಯ ನೀರನ್ನು ಸದ್ಬಳಕೆ ಮಾಡಿಕೊಳ್ಳಲು ಬೇಕಾದಷ್ಟು ಡ್ಯಾಮ್ಗಳನ್ನು, ಕೆನಾಲ್ಗಳನ್ನು, ಟನಲ್ಗಳನ್ನು ನಿರ್ಮಾಣ ಮಾಡಬೇಕಾಗುತ್ತದೆ ಮತ್ತು ಅದಕ್ಕಾಗಿ ಒಂದಿಷ್ಟು ಹಣವನ್ನು ಹೂಡಬೇಕಾಗಿ ಬರುತ್ತದೆ. ಅಷ್ಟೆಲ್ಲ ಆದ ಮೇಲೆ ಇಷ್ಟೆಲ್ಲ ಸಾಧ್ಯವಾಗುವುದು. ಆದರೆ ಸಿಂಧೂ ನದಿಯ ನೀರಿನ ಒಪ್ಪಂದವನ್ನು ನಾವು ಅಮಾನತಿನಲ್ಲಿ ಇಡ್ತೀವಿ ಅಂತ ಹೇಳಿದೆಯಲ್ಲ, ಇದೇ ಈಗ ಪಾಕಿಗಳಿಗೆ ಕಂಗಾಲು ಮಾಡ್ತಾ ಇದೆ. ಇದಷ್ಟೇ ಅಲ್ಲ, ಈ ದಾಳಿಯ ರೂವಾರಿ ಎಂದು ಹೇಳಲಾಗುತ್ತಿರುವ ಸೈಫುಲ್ಲಾ ನಮಗೆ ಈ ದಾಳಿಗೂ ಸಂಬಂಧ ಇಲ್ಲ ಎಂದು ಹೇಳ್ತಾ ಇದ್ದಾನೆ. ಭಾರತ ಸುಳ್ಳು ಹೇಳ್ತಿದೆ ಎಂದು ಹೇಳಿದ್ದಾನೆ. ಸ್ನೇಹಿತರೆ, ಸೈಫುಲ್ಲಾ ಮಿನಿ ಮುಸ್ಲಿಂ ಅಧ್ಯಕ್ಷ ಅಂತ ಗುರುತಿಸಿಕೊಳ್ತಾನೆ. ಪಾಕಿಸ್ತಾನದಲ್ಲಿ ಲಷ್ಕರ್ ಎ ತೈಬಾ ಇದೆಯಲ್ಲ, ಅದರ ರಾಜಕೀಯ ಮುಖ. ಇನ್ನು ಈ ಲಷ್ಕರ್ ಎ ತೈಬಾ ಅನ್ನುವುದು ಪಾಕಿಸ್ತಾನ ಸೇನೆಗೆ ತುಂಬ ಹತ್ತಿರದ ಕಾಶ್ಮೀರದಲ್ಲಿ ಭಯೋತ್ಪಾದನೆಗೆ ಚಟುವಟಿಕೆಯಲ್ಲಿ ಭಾಗಿಯಾಗುವ ಒಂದು ಸಂಘ. ಇನ್ನು ಸೈಫುಲ್ಲಾ ಇದಾನೆ ನೋಡಿ, ಲಷ್ಕರ್ ಉಪ ಮುಖ್ಯಸ್ಥನಾಗಿ ಗುರುತಿಸಿಕೊಳ್ಳುತ್ತಾನೆ. ಅದರ ಕಾರ್ಯ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸುವುದು ಇದೆಯಲ್ಲ ಸೈಫುಲ್ಲಾ ಖಜೂರಿ ಅಲಿಯಾಸ್ ಸೈಫುಲ್ಲಾ ಖಾಲಿದ್. ಜಮಾತ್ ಉದ್ದವಾದ ಬರ್ಡಿನೇಷನ್ ಕಮಿಟಿಯ ಮುಖ್ಯಸ್ಥ ಕೂಡ ಆಗಿದ್ದ. ಲಷ್ಕರ್ ಪೆಶಾವರ್ ಕೇಂದ್ರದ ಮುಖ್ಯಸ್ಥ ಕೂಡ ಆಗಿದ್ದ, ಸೇವಾ ಮಾಡಿದ್ದಾನೆ. ಪಾಕಿಸ್ತಾನ ಸೇನೆಯ ನಿಕಟ ಸಂಪರ್ಕಗಳು ಕೂಡ ಇವನಿಗೆ ಗೊತ್ತಿವೆ. ಕೆಲವೇ ದಿನಗಳಲ್ಲಿ ಹಿಂದೆ ಇವನು ಪಾಕಿಸ್ತಾನದಲ್ಲಿ ನಿಂತು ಮಾಡಿದ್ದ ಒಂದು ಚಿಕ್ಕ ಭಾಷಣ ಆಚರಿಯೊಂದನ್ನು ಮೂಡಿಸಿದೆ. ಅಲ್ಲಿ ಮುಂದಿನ ವರ್ಷ ಫೆಬ್ರವರಿಯವರೆಗೆ ನಾವು ಕಾಶ್ಮೀರವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾನೆ. ಮೊನ್ನೆ ಪೆಹಲ್ಗಾಮ್ನಲ್ಲಿ ನಡೆದ ದಾಳಿ ಇದೆಯಲ್ಲ, ಈತನು ಎರಡು ತಿಂಗಳ ಹಿಂದೆ ಮೊದಲೇ ರಚಿಸಿದ್ದಾನೆ ಅನ್ನುವುದು ಹೊರಬಿದ್ದಿದೆ. ಅದಕ್ಕಾಗಿ ಪದೇ ಪದೇ ಪಾಕಿಸ್ತಾನದ ಸೈನಿಕರೊಂದಿಗೆ ಮಾತುಕತೆಯನ್ನು ನಡೆಸುತ್ತಿದ್ದ ಎನ್ನುವ ಸಾಕ್ಷ್ಯಾಧಾರಗಳು ಭಾರತದ ಬೇಹುಗಾರಿಕೆ ಪಡೆಗಳು ನೀಡುತ್ತಿವೆ. ಈ ದಾಳಿಯ ಹಿಂದೆ ಪಾಕಿಸ್ತಾನ ಸೈನ್ಯದ ಕೈವಾಡ ಇದೆ ಎಂದು ನೇರವಾಗಿ ಹೇಳ್ತಾ ಇದ್ದಾರೆ. ಇನ್ನು ಅವನು ಹೀಗೆ ನೇರವಾಗಿ ನಿಂತು ಭಾಷಣ ಮಾಡಿದ ಬೆನ್ನಲ್ಲೇ ಸೇನೆಯ ಮುಖ್ಯಸ್ಥ ಆದಿವಾಸಿ ಪಾಕಿಸ್ತಾನದ ಉದ್ದೇಶಿಸಿ ಮಾತನಾಡುತ್ತಿದ್ದಾನೆ. ಹಿಂದೂಗಳು ಬೇರೆ, ಮುಸ್ಲಿಮರು ಬೇರೆ ಎಂದು ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಕಾಶ್ಮೀರ ಪಾಕಿಸ್ತಾನದ ಕಂಠನಾಳ, ಅದನ್ನು ವಶಪಡಿಸಿಕೊಳ್ಳುವುದೇ ಬಿಡುವುದಿಲ್ಲ ಎಂದು ಭಾಷಣದಲ್ಲಿ ಬಿಗಿದಿದ್ದಾನೆ. ಹಾಗೆಯೇ ಮಾತನಾಡುವ ಹೊತ್ತಿಗೆ ಕಾಶ್ಮೀರಕ್ಕಾಗಿ ಭಾರತದ ಮೇಲೆ ಯುದ್ಧ ಮಾಡುವ ಧೈರ್ಯ ಪಾಕಿಸ್ತಾನಕ್ಕೆ ಉಳಿದುಕೊಂಡಿದೆಯಾ ಅನ್ನೋದನ್ನು ನಾವು ನೋಡಬೇಕಿತ್ತು. ಈಗ ನಡೆದ ಯುದ್ಧದ ಹಿಂದೆ ಆ ಅಧಿಕಾರಿಗಳ ಕೈವಾಡ ಇದೆ ಎಂದು ಈ ಸೇನೆಯ ಅಧಿಕಾರಿ ಹೀಗೆ ಮಾಡಲು ಕಾರಣ ಆತನ ಸೀಟನ್ನು ಭದ್ರತೆಯಾಗಿ ಇರಿಸಿಕೊಳ್ಳಲು ಮಾಡುತ್ತಿದ್ದಾನೆ ಎಂಬುದು ನಮಗೆ ಬೇಹುಗಾರಿಕೆಯಿಂದ ತಿಳಿದ ಬಂದ ಸಂದೇಶವಾಗಿದೆ.